ಫಸ್ಟ್ ಆಫ್ ಆಲ್ ನಾನು ನಿಮಗೆ ಕ್ಷಮೆ ಕೇಳ್ತೀನಿ, ಯಾಕಂದರೆ ನಿಮ್ಮ ಅಮೂಲ್ಯವಾದ ಒಂದು ತರ್ಟಿ ಮಿನಿಟ್ಸ್ನ ನಾನು ಹಾಳು ಮಾಡಿದ್ದಕ್ಕೆ ಫಸ್ಟು ನಾನು ಕ್ಷಮೆ ಕೇಳ್ತೀನಿ. ನನ್ನ ಹೆಸರು ಲಕ್ಷ್ಮೀ ಹರೀಶ್ ಅಂತ. ನಾನು R S P group of ಕಂಪ್ನೀಸ್ನ managing director. ನಂದು ಬೇರೆ ಬೇರೆ ಇಂಡಸ್ಟ್ರಿ. ಆ್ಯಕ್ಚುಲಿ ಇವರು ನಮ್ಮ ನಮ್ಮ ಬಿಸ್ನೆಸ್ ಫ್ರೆಂಡ್. ಆ್ಯಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಆಮೇಲೆ ಈ ಥರ ಆ ಒಂದು ಚಲನಚಿತ್ರ ಇದು ಒಂದು ಡ್ರೀಮ್ ಕಾನ್ಸೆಪ್ಟ್ ಇತ್ತು ಅಂತ ಒಂದು ಅಪ್ರೋಚ್ ಮಾಡಿದ್ರು. ಇಷ್ಟ ಆಯಿತು ತುಂಬ. ಅಂದರೆ ಪ್ರಭಾ ಅವರು ಹೇಳಿದ ಸ್ಟೋರಿನೇ ನನ್ಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಗಣೇಶ್ ಸರ್ನ ಮೀಟ್ ಮಾಡಿದ್ಮೇಲಂತೂ ನಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಕಾನ್ಫಿಡೆಂಟ್ ಬಂತು. ಆಮೇಲೆ ಹರೀಶ್ ಕೊಂಬೆ ಇವರೆಲ್ಲ, ಅಭಿ ಸರ್ ಎಲ್ಲ ನಮ್ಗೆ ಜಾಯ್ನ್ ಆದಾಗ ನಮ್ಮ ಆರ್ ಎಸ್ ಪಿ ಗ್ರೂಪ್ಗೆ ಒಂದು ಪಿಲ್ಲರ್ ಆ್ಯಡ್ ಆದಂಗೆ ಆಯಿತು. ಪಿಲ್ಲರ್ಸೇ ಅವರೆಲ್ಲ ತುಂಬ ಒಳ್ಳೆ ಅಚೀವರ್ ಟೀಮ್ ನಮಗೆ ಸಿಕ್ಕಿದೆ. ಹೊಸ ಚ ನಮ್ಮದು ಮೊದಲನೇ ಚಿತ್ರ ಆದರೂ ಕೂಡ ತುಂಬ ಎಕ್ಸ್ಪೀರಿಯನ್ಸು ಕೊಟ್ಟಿದ್ದಾರೆ. ಮತ್ತು ಸೋಮಶೇಖರ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಅವರು, ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವ್ರು. ನಮ್ಮ ಈಗ ನಾವು ನ್ಯೂ ಕಮರ್ಸ್ ಆದರೂ ಕೂಡ ತುಂಬ ಚೆನ್ನಾಗಿ ಹ್ಯಾಂಡ್ ಹೋಲ್ಡ್ ಮಾಡ್ತಾ ಇದ್ದಾರೆ. Thank you sir, thank you so much. ಮತ್ತು ನಿಮ್ಗೆಲ್ಲರಿಗೂ ನನ್ನ ತುಂಬ thanks sir, ನಿಮ್ಮ ತಾಳ್ಮೆಗೆ hats off. Thank you so much
ಏನಿದೆ ಮೇಡಮ್ ನಿಮ್ಮದು R S P group?
sir. R S P group ಅಂದರೆ ನಮ್ಮದು ಮಲ್ಟಿಪಲ್ ಬಿಸ್ನೆಸಸ್ ಇದೆ. ಆ್ಯಕ್ಚುಲಿ ನಾನು ಆರ್ ಎಸ್ ಪಿ ಕನ್ಸಲ್ಟೆಂಟ್ ಅಂತ ಒಂದು ಇನ್ಶೂರೆನ್ಸಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ R S P chit fund private limited, fi R S P finance ಇದೆ. ಇವ್ರ ಯಜಮಾನರು R S P cable network ಮತ್ತು R S P property real real estate ಸೆಗ್ಮೆಂಟ್ನ ಇವ್ರು ನೋಡ್ಕೋತಾ ಇದ್ರು. ಅದಾದ್ಮೇಲೆ ನಾವು ಆರ್ ಎಸ್ ಪಿ ಮಾರ್ಟ್ ಅಂತ ಇನ್ನೊಂದು ಆನ್ಲೈನ್ ಶಾಪಿಂಗ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ ಆರ್ ಎಸ್ ಪಿ ಪ್ರೊಡಕ್ಷನ್ಸ್ ಬಂದಿದೆ. ನಮ್ಮದು ಒಂದು ಲೋಕಲ್ ಟಿ ವಿ ಚಾನಲ್ ಇತ್ತು, R S P T V ಅಂತ. ಬಟ್ ಅದೀಗ ಈಗ ಸದ್ಯಕ್ಕೆ ಅದೇನಿಲ್ಲ, ಆ್ಯಕ್ಟಿವ್ ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಪ್ರೊಡಕ್ಷನ್ ಹೌಸಿಗೆ ಬಂದಮೇಲೆ ಇನ್ನೂ ಕಲಿಬೇಕು, ಕಲಿಯೋದು ತುಂಬ ಇದೆ ಸರ್. ಆರ್ ಎಸ್ ಪಿ ಅಂತಂದರೆ ಏನೂ ಅಲ್ಲ ಸರ್, ನನ್ನ ಮಕ್ಳ ಹೆಸ್ರು ಅಷ್ಟೇ. ರಶ್ಮಿ ನನ್ನ ದೊಡ್ಡ ಮಗಳ ಹೆಸರು, ಸಂಧ್ಯಾ, ಪ್ರಣತ್. ಆರ್ ಎಸ್ ಪಿ ಅಂದರೆ ಅವರೇ, ಇನ್ನೇನೂ ಅಲ್ಲ. ನಾವು ಸ್ಕ್ರ್ಯಾಚಿಂದನೇ ಬಂದಿರೋದು. ತುಂಬ ಈ ಥರ ಕನ್ಸು ಕಟ್ಕೊಂಡಿರೋರು ತುಂಬ ಜನ ಇದ್ದಾರೆ ಸರ್, ತುಂಬ ಜನ ಇದ್ದಾರೆ. ಆದ್ರೆ ಅವ್ರಿಗೆ ನಮ್ಮಂಥವ್ರು ಒಂದು ಸ್ವಲ್ಪ ಹ್ಯಾಂಡ್ ಹೋಲ್ಡ್ ಮಾಡಿದ್ರೆ ಸಾಕು. ಈ ಇಂಥ ಅಚೀವರ್ಸು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀಕೃಷ್ಣ.
Thank you madam. ಮೊದಲನೇ ಪತ್ರಿಕಾಗೋಷ್ಠಿಯಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದಗಳು. ಇನ್ನು ಚಿತ್ರದ ಬಗ್ಗೆ, ಚಿತ್ರೀಕರಣ ಪ್ರಾರಂಭ ಆದಮೇಲೆ ನಿಮ್ಮ ಅನುಭವ ತಗೊಳ್ತೀವಿ. ಪ್ರಭಾಕರ್ ಸರ್, ನಿಮ್ಮ ಪರಿಚಯ ಮತ್ತು ಚಿತ್ರದ ಬಗ್ಗೆ ನಾಲ್ಕು ಮಾತು.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ. ಆ್ಯಂಡ್ ನನ್ನ ಹೆಸರು ಪಾಣ್ಯಂ ಪ್ರಭಾಕರ್ ಅಂತ. ನಾನು ಆಲ್ಮೋಸ್ಟ್ ಆಫ್ ಒಂದು ಟ್ವೆಲ್ ಇಯರ್ಸಿಂದ ನಾನು ಒಂದು ಫಿಲಿಮ್ ಮಾಡಬೇಕು ಅಂತ ಕನ್ಸು ಕಟ್ಕೊಂಡಿದ್ರಿ. But right time right people ನಮಗೆ ಯಾರು ಹ್ಯಾಂಡ್ ಹೋಲ್ಡ್ ಮಾಡೋಕ್ಕಾಗಿರಲಿಲ್ಲ. ಬಟ್ ನಮ್ಮ ಲಕ್ಷ್ಮೀ ಹರೀಶ್ ಅವ್ರು ನಮಗೊಂದು ಒಂದು ಅವಕಾಶ ಕೊಟ್ಟರು. ಆ್ಯಂಡ್ ಆಲ್ಸೋ ನಮ್ಮ ಹತ್ರ ಇರೋ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಿದೆಯೋ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರು ಬಂದು ನಿಮ್ಮ ಹತ್ರ ಟೀಮ್ಗೆ ಇವ್ರು ಸಪೋರ್ಟ್ ಮಾಡಿರೋದ್ರಿಂದ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿರೋ ಇರೋ ಹರೀಶ್ ಆಗಿರ್ಬೋದು, ಗಣೇಶ್ ಸರ್ ಆಗಿರ್ಬೋದು, ಆ್ಯಂಡ್ ರೈಟರ್ ಅಭಿ ಆಗಿರ್ಬೋದು, ಆ್ಯಂಡ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲ ನನ್ನ ಹಳೇ ಸ್ನೇಹಿತರು ಇವರೆಲ್ಲ. ಸೊ ಆಲ್ಮೋಸ್ಟ್ ಆಫ್ ಟ್ವೆಲ್ ಇಯರ್ಸಿಂದ ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೆ. ತಿರ್ಗಾ ನನ್ನ ಟೀಮ್ನ ನಾನು ಸ್ಟ್ರಾಂಗ್ ಮಾಡ್ಕೊಳೋದಕ್ಕೋಸ್ಕರ ತಿರ್ಗಾ ನಾನು ಇವ್ರ ಜೊತೆ ಎಲ್ಲರನ್ನೂ ಕರ್ಕೊಂಡು ನಾನು ಒಂದು ಟೀಮ್ನ ಸ್ಟ್ರಾಂಗ್ ಮಾಡ್ಕೊಂಡು ನನ್ನ ಕಥೆನ ಇವ್ರಿಗೆ ಹೇಳಿದ್ಮೇಲೆ ನಾವೆಲ್ಲ ಒಂದು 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 ಒಳ್ಳೆ ಟೈಟಲ್ ಇಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಉಸಿರು ಅಂತ ಇಟ್ಟರೆ ನಮ್ಮ ಕತೆಗೆ ಚೆನ್ನಾಗಿ ಆಪ್ಟ್ ಆಗಿರುತ್ತೆ. ಆ್ಯಂಡ್ ಮೇನ್ ಬೇಸ್ ಬಂದ್ಬಿಟ್ಟು ಕತೆ ಕೂಡ ಏನು ಅಂದರೆ ಎಲ್ಲ ಉಸಿರು ಮೇಲೆ ಇರೋದನ್ನು ಜನನ ಮರಣ ಬಗ್ಗೆ ಇರುತ್ತೆ ಕತೆ. ಸೊ ಅದರಿಂದ ಉಸಿರು ಅಂತ ಟೈಟಲ್ ನಾವು ಇಟ್ಟು ಇದ್ರ ಮೇಲೆ ನಾವು ಕತೆನ ಫುಲ್ ಫೋಕಸ್ ಮಾಡಿ ಆ್ಯಂಡ್ ಮೋರ್ ಓವರ್ ಕತೆನ ತುಂಬ ಚೆನ್ನಾಗಿ ಬರ್ಕೊಂಡಿದ್ದಾರೆ ಎಲ್ಲ ನಾವು ನಾವು ಬರ್ಕೊಂಡಿದ್ರೆ. ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. And team also very supportive with us. ಏನು ಹೇಳಿದ್ರು ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿ ಆಸ್ ಎ ಟೀಮ್ ಸಕ್ಸಸ್ಫುಲ್ ಮಾಡೋದಕ್ಕೋಸ್ಕರ ನಾವು ಈ ಒಂದು ಚಿತ್ರನ ಮಾಡ್ತಾ ಇದ್ದೀವಿ ಸರ್.
ಸ್ಟಾರ್ ಕಾಸ್ಟ್ ಬಗ್ಗೆ ಹೇಳಿ.
ಸರ್ ಸ್ಟಾರ್ ಕ್ಯಾಸ್ಟ್ ಇದರಲ್ಲಿ ಬಂದ್ಬಿಟ್ಟು ನಾವು ತಿಲಕ್ ಸರ್ನ ನಾವು ಆಯ್ಕೆ ಮಾಡಿರ್ತೀವಿ ಪೊಲೀಸ್ ಆಫೀಸರ್ಗೆ. ಆ್ಯಂಡ್ ಅವ್ರು ಬಂದ್ಬಿಟ್ಟು ಸಂತೋಷ್ ಅಂತ ಇಸ್ ಅವರು ರಂಗಕಲಾ ಭೂಮಿ ಆರ್ಟಿಸ್ಟ್. ಆ್ಯಂಡ್ ಅಪೂರ್ವ ಅವರು, ಆ್ಯಂಡ್ ಆಸ್ ಎ ಪ್ರಿಯಾ ಹೆಗ್ಡೆ ಅವರು ಇದ್ದಾರೆ. ಆ್ಯಂಡ್ ಅರುಣ್ ಅಂತ ಹೊಸ ನ್ಯೂ ಕಮ್ಮರ್. ಆ್ಯಂಡ್ ಅವರು ಇದಕ್ಕೆ ಮುಂಚೆ ಒಂದು ಮೂವಿ ಮಾಡಿದ್ರು ಫೋರ್ ಅಂತ, ಇವಾಗ ಬಿಡುಗಡೆ ರಿಲೀಸ್ ಇದೆ. ಆ್ಯಂಡ್ ರಂಗಾಯಣ ರಘು ಸರ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರೋಲಿ ಸಂಪತ್ ಸರ್ ಇರ್ತಾರೆ, ರಘು ರಘುರಮಣ ಕೊಪ್ಪ ಅವ್ರು ಇರ್ತಾರೆ, ಆಮೇಲೆ ಪ್ರಕಾಶ್ ಸರ್ ಇರ್ತಾರೆ. ಮೇ ನಮ್ದಿರೋದೇ ಕ್ಯಾರೆಕ್ಟರ್ಸ್ ಬಂದು ಒಂದು ಒಂಬತ್ತು ಕ್ಯಾರೆಕ್ಟರ್ ಇರುತ್ತೆ. Each and character will reveal, ಎಲ್ಲ ಕ್ಯಾರೆಕ್ಟರು ಒಂದು ತುಂಬಾ ಪ್ರತ್ಯೇಕವಾದ ಒಂದು ರೋಲ್ಸ್ ಇರುತ್ತೆ. ಒಂದ್ಸಾರಿ ಅವ್ರಿಗೆ ಕ್ಯಾರೆಕ್ಟರ್ ಬಂದ್ರೂ each and every character reveals their ಏನ್ ಪರ್ಫಾರ್ಮೆನ್ಸ್ ಇದೆಯೋ ಆ ಕತೆಗೆ ತುಂಬಾ ಆಪ್ಟ್ ಆಗಿರುತ್ತೆ ಸರ್.
ನೀವು ಡೈರೆಕ್ಷನ್ ಏನಾದರೂ?
ಸರ್, ಇದಕ್ಕೆ ಮುಂಚೆ ನಾನು ತಮಿಳ್ ಫಿಲಿಮಲ್ಲಿ ವರ್ಕ್ ಮಾಡಿದ್ದೆ ಒಂದೆರಡು ಫಿಲ್ಮ್ಗೆ. ಆ್ಯಂಡ್ ಇದು ಬಂದ್ಬಿಟ್ಟು ಇದು first film as a debut director ಆಗಿ ಕನ್ನಡದಲ್ಲಿ ಮಾಡ್ತಾ ಇದ್ದೆ ಸರ್.
ಇದು ಯಾವ ಜನರ್ ಪಿಕ್ಚರ್ ನಿಮ್ಮದು?
ಸರ್, ಈ ಜಾನರ್ ಬಂದ್ಬಿಟ್ಟು ಇದು ಒಂದು ಸೈಕೋ ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿ ಆಗಿರುತ್ತೆ ಸರ್.
ಈ ಶೂಟಿಂಗ್ ಶೆಡ್ಯೂಲ್ ಎಲ್ಲ?
ಶೂಟಿಂಗ್ ಶೆಡ್ಯೂಲ್ ಬಂದು as shooting Madikeri first schedule Madikeri ಹೋಗುತ್ತೆ. ಅಂಡ್ ಸೆಕೆಂಡ್ ಇನ್ ಮಿಕ್ಕಿದ್ ಬಂದು ಬೆಂಗಳೂರಲ್ಲಿ ಇರುತ್ತೆ. ಅಂಡ್ ಕಮರ್ಷಿಯಲ್ ಆಸ್ಪೆಕ್ಟ್ ಆಗಿ ಏನ್ ಬೇಕೋ ಇದು ಎಲ್ಲ ತರಹ ಕಮರ್ಷಿಯಲ್, ಎಲ್ಲೂ ನಾವು ಕಮರ್ಷಿಯಲ್ ಆಗಿ ನಾವು ಮಾಡಲೇಬೇಕು ಅಂತಾನೆ ಈ ಸಿನಿಮಾ ಮಾಡ್ತಾ ಇದ್ರಿ. ಎಲ್ಲ ತರಹ ಸಾಂಗ್ಸ್ ಆಗಿರ್ಬೋದು, ಲವ್ ಒಂದೊಂದು ಲೈಕ್ ನಾಲ್ಕು ನಾಲ್ಕು ಜಾನರ್ ಇರೋ ಸಾಂಗ್ಸ್ ನಮ್ಮ ಹತ್ರ ಇರುತ್ತೆ. Like family oriented and hero heroine love songs, ಆಮೇಲೆ ಮದರ್ ಸೆಂಟಿಮೆಂಟ್ ಸಾಂಗ್ ಇರುತ್ತೆ, ಅಂಡ್ ಫೋಕ್ ಸಾಂಗ್ ಇರುತ್ತೆ. ಅಂಡ್ ಆಕ್ಷನ್ ಥ್ರಿಲ್ಲರ್ ಸೀಕ್ವೆನ್ಸ್ ಕೂಡ ಅಷ್ಟೇ. ನಮಗೆ ಯಾವ ಕತೆಗೆ ಯಾವ ಥರ ಆಕ್ಷನ್ ಸೀಕ್ವೆನ್ಸ್ ಬೇಕು, ಥ್ರಿಲ್ಲರ್ ಆಗಿ ನಾವೆಲ್ಲ ಒಂದು ಏನಂದ್ರೆ ಕಮರ್ಷಿಯಲ್ ಲೆವೆಲಲ್ಲಿ ಥ್ರಿಲ್ಲರ್ ಸಬ್ಜೆಕ್ಟ್ ಸಂಬಂಧಪಟ್ಟ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಇದ್ರಲ್ಲಿ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಸಿನಿಮಾದ ಹೈಲೈಟ್ಸ್ ಹೇಳಿ ಸರ್. ಅಂದರೆ ಏನಾದ್ರು ಕತೆ ಬರೋ ನಿಮ್ಮ ಸಿನಿಮಾದ ಹೈಲೈಟ್ಸ್ ಹೇಳಿ ಸರ್.
ಸರ್, ಸಿನಿಮಾದ ಹೈಲೈಟ್ ಸರ್, ಸಿನಿಮಾದ ಹೈಲೈಟ್ ಅಂದರೆ ನಿಮಗೆಲ್ಲ ಗೊತ್ತಿರಂಗೆ ಸಾರ್ ಹೇಳ್ದಂಗೆ
ಹ್ಞೂ.
ಈ ಒಂದು ಅಮ್ಮ, ಒಂದು ಪ್ರೀತಿ, ಒಂದು ಅಮ್ಮನ ಪ್ರೀತಿನ ಹೀರೋ ಯಾವ ಥರ ಕಾಪಾಡ್ಕೊಂತಾನೆ ಅನ್ನೋದೊಂದಿರುತ್ತೆ. ಅಂಡ್ ಪೊಲೀಸ್ ಆಫೀಸರ್ ಒಂದು ಅಸಾಲ್ಟ್ ಆಗಿರೋ, ಒಂದು ಕೇರ್ಲೆಸ್ ಆಗಿರೋ ಪೊಲೀಸ್ ಆಫೀಸರ್ ತನ್ನ ಹೆಂಡತಿಗೆ ಒಂದು ಆಪತ್ ಬಂದಾಗ ಯಾವ ಥರ ಅವರ ಹೆಂಡತಿನ ಕಾಪಾಡ್ಕೊಂಡು ಯಾವ ಥರ ಅವ್ರು ಸಿನ್ಸಿಯರ್ ಆಗ್ತಾರೆ ಅನ್ನೋದಕ್ಕೆ ಕಥೆಯಲ್ಲಿ ಹೋಗ್ತಾ ಇರುತ್ತೆ. ಅಂಡ್ ವಿಲ್ಲನ್ಸ್ ಕೂಡ ಅಷ್ಟೇ, ಅವ್ರ ಜೀವನದಲ್ಲಿ ಅವ್ರು ಮಾಡೋ ಒಂದೇ ಒಂದು ತಪ್ಪಿಂದ ಕತೆ ಯಾವ ಥರ ಟರ್ನ್ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ಇರುತ್ತೆ sir. Thank you, thank you sir, thank you sir. Tilak ಅವರು ಲಂಡನ್ ಇದ್ದಾರೆ, ಸೊ ಅವರು ಟೈಮ್ ಇರಲಿಲ್ಲ, ಸೊ ನಮಗೂ ಒಂದು ಸ್ವಲ್ಪ ಇರಲಿಲ್ಲ, ಸೊ because of ಸಾರಿ ಅವರು ಬರಬೇಕಾಗಿದ್ದು, ಬಟ್ ಆಗಿಲ್ಲ ಸರ್.
ಧನ್ಯವಾದಗಳು sir.
Thank you, thank you sir.
ಮೊದಲನೇ ಪತ್ರಿಕಾಗೋಷ್ಠಿಯಲ್ಲಿ ಒಳ್ಳೆಯ ವಿಷಯಗಳು ಹೇಳಿದ್ರಿ, ಧನ್ಯವಾದಗಳು. ಇನ್ನು ನಮ್ಮ ಗಣೇಶ್ ಜಿ, ಹಾಡು, ಸಂಗೀತ, ಚಿತ್ರದ ಖಂಡಿತ ಉಸಿರದು. ಆ ಉಸಿರಿನ ಹೃದಯದ ಹಾಡುಗಳ ಮಿಡಿತದ ಬಗ್ಗೆ ಒಂದು ನಾಲ್ಕು ಮಾತು.
ಖಂಡಿತ ತುಂಬ ಸಂತೋಷ ಆಗುತ್ತೆ. ಬಂದ ತಕ್ಷಣ ನಾಗೇಂದ್ರ ಸರ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ನನ್ನ ಮೊದಲನೇ ಚಿತ್ರ ಹಾರ್ಟ್ ಬೀಟ್ಸ್ ಇಂದ ಹಿಡಿದು ಬಹಳಷ್ಟು ಚಿತ್ರಗಳಿಗೆ ಜೊತೆ ಕೆಲಸ ಮಾಡಿದ್ದೀವಿ. ಈ ವರ್ಷ ಹೇಳಬೇಕಂದ್ರೆ ನಂದು twenty fifth year in the industry. ತುಂಬ ಖುಷಿ ಆಗತ್ತೆ, ಸಂತೋಷವಾಗತ್ತೆ. ಹಾರ್ಟ್ ಬೀಟ್ಸ್ ಚಿತ್ರದಲ್ಲಿ ಶುರುವಾಗಿದ್ದು ಇವಾಗ ಅದೇ ಹಾರ್ಟ್ ಬೀಟ್ಸ್ನ ಉಸಿರಾಗಿ ಇವತ್ತು ಉಸಿರು ಚಿತ್ರದ ತಂಡದ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ತುಂಬ thanks Lakshmi Harish ಅವ್ರಿಗೆ ಮತ್ತು ಪ್ರಭಾ ಅವ್ರಿಗೆ. ಪ್ರಭಾಕರ್ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತ, ಬಹಳಷ್ಟು ವರ್ಷಗಳಿಂದ ಜೊತೆಗೆ ಕೆಲಸ ಮಾಡಿದ್ದೀವಿ. ಒಳ್ಳೆ ಕ್ಯಾಮ್ರಾಮನ್, ತುಂಬ ಒಳ್ಳೆ ಟೆಕ್ನಿಷಿಯನ್ ಆ್ಯಕ್ಚುಲಿ. ಅವರು ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ತುಂಬ ಒಳ್ಳೆ ಚಿತ್ರ ಮಾಡ್ಕೊಂಡಿದ್ದಾರೆ. ಇದೊಂದು ಹೊಸ ಟೀಮ್. ನಿಮ್ಮ ಸಪೋರ್ಟ್ ಈ ಚಿತ್ರಕ್ಕೆ, ಈ ತಂಡಕ್ಕೆ ಇರಲಿ.
ನಮಸ್ಕಾರ, ನಾನು ಹರೀಶ್ ಅಂತ. ಹ್ಮ್, ಮತ್ತೇನು ಹೆಚ್ಚಾಗಿ ಹೇಳೋಕ್ಕಾಗಲ್ಲ.
ನಮ್ಮ ಧರ್ಮಪತ್ನಿನೇ ನಿರ್ಮಾಪಕಿ.
ಹಾಂ ಸರ್, ಮೇಡಮ್ ಅವರ ಲಕ್ಷ್ಮೀ ಹರೀಶ್ ಅಂತ ಪ್ರೊಡ್ಯೂಸರ್ ಆಗಿದ್ದಾರೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಆಲ್ಮೋಸ್ಟು ನಾಲ್ಕು ಸಾಂಗ್ ಇದೆ ಮತ್ತು ಫೈಟ್ಸ್ ಇದೆ. ಚೆನ್ನಾಗಿದೆ ಸರ್. ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಚೆನ್ನಾಗಿದೆ. ಚೆನ್ನಾಗಿ ಮೂಡ್ ಬರಲಿ ಅಂತ ನನಗೂ ತುಂಬ ಆಸೆ ಇದೆ.
ಸರ್, ಇವರು ಒಂದು ಸಿ ಏನಾದ್ರು ಡಿಸ್ಕಷನ್ ಕರೀತಾರೆ, ಅವ್ರದ್ದು ನಾಲ್ಕು ಜನ ಸೇರ್ಬಿಟ್ರೆ ಆ ಟೈಮಿಂಗೇ ನೋಡಲ್ಲ ಅವರು. ಆರು ಗಂಟೆಗೆ ಕರ್ದಿ ಅಥವಾ ನಾಲ್ಕು ಗಂಟೆಗೆ ಹೋಗಿರ್ತೀವಿ, ಮಧ್ಯಾಹ್ನ ಹನ್ನೆರಡುವರೆ ಆದ್ರೂ ಕೂಡ ಎತ್ತು ಯಾರು ನೋಡೋದೇ ಇಲ್ಲ. ಆ ಥರ ಒಂದು ತುಂಬಾ ಫ್ಯಾಷನೇಟಾಗಿ ಮಾಡ್ತಾ ಇದ್ದಾರೆ ಟೀಮ್ ಮಾತ್ರ, ಎಕ್ಸ್ಟ್ರಾರ್ಡಿನರಿ ಮಾಡಿ ಕಂಟಿನ್ಯೂ ಹಂಗೆ ಲೈಫ್ ಟೈಮ್ ಮಾಡ್ತಾ ಇರೋಣ.
ಧನ್ಯವಾದಗಳು. ಈಗ ಸಂತೋಷ್ ಅವರು ನಿಮ್ಮ ಪಾತ್ರದ ಬಗ್ಗೆ.
ಡೆಬ್ಯೂ ಫಿಲ್ಮ್ ಆಗಿದೆ. ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರಭಾಕರ್ ಅವ್ರಿಗೆ ಮತ್ತು ಲಕ್ಷ್ಮಿ ಅವ್ರಿಗೆ ತುಂಬ ಧನ್ಯವಾದಗಳು. ಥಿಯೇಟರ್ ಮಾಡ್ತಾ ಇದ್ದೆ ಮುಂಚೆ. ಆಮ್, ಈ ಕ್ಯಾರೆಕ್ಟರಲ್ಲಿ ನನಗೆ ಒಳ್ಳೆ ಎಮೋಷ್ನಲ್ ಸ್ಕೋಪ್ ಕೊಡೋಕ್ಕೆ ತುಂಬ ರೇಂಜ್ ಇದೆ. ಆಮ್, ಅದು ಸ್ಟಾರ್ಟ್ ಆಗತ್ತೆ, ಅವಾಗ ಹೇಗೆ ಮಾಡ್ತೀನೋ ನೋಡೋಣ. ನನಗೂ ಸ್ವಲ್ಪ ಭಯ ಆಗಿದೆ.
But thank you, thank you very much.
ಧನ್ಯವಾದಗಳು. ಅಪೂರ್ವ ಅವರೇ, ನಿಮ್ಮ ಪಾತ್ರದ ಬಗ್ಗೆ, ನಿಮ್ಮ ಹಿನ್ನೆಲೆ, ನಿಮ್ಮ ಪರಿಚಯ ಮಾಡಿಕೊಳ್ಳಿ, ಮತ್ತು ಈ ಪಾತ್ರದ ಬಗ್ಗೆ ಸಸ್ಪೆನ್ಸ್ ಬಿಟ್ಕೊಳ್ಳಾರ್ದು ಏನಾದ್ರು ಇತ್ತು ಅಂದರೆ ಹೇಳಿ.
ಖಂಡಿತ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ನಾಗರಾಜ್. ಆ, ನಾನು ಬೇಸಿಕಲಿ ಭರತನಾಟ್ಯಂ ಡಾನ್ಸರ್ ಮತ್ತು ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಈಗ ಒಂದು ಆರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಟಿ, ನಿರ್ದೇಶಕಿ, ರಂಗಕರ್ಮಿ. ಆಮ್, ಅದು ನನ್ನ ಪರಿಚಯ ಆಯಿತು. ಈ ಮೂವಿ ಆ್ಯಕ್ಚುಲಿ ನನಗೆ ಪ್ರಭಾಕರ್ ಸರ್ ಅವರು ಈಗ ಕೆಲವು ವರ್ಷಗಳಿಂದ ಪರಿಚಯ. ಆ, ನಾನು ಒಂದು ಟೆಂಪಲಲ್ಲಿ ಡಾನ್ಸ್ ಮಾಡ್ತಾ ಇದ್ದೆ ಅವತ್ತು, ಆ, ನೃತ್ಯ ಸೇವೆ ಇತ್ತು ನಂದು. ಆವಾಗ ಸರ್ ಪರಿಚಯ ಆಗಿತ್ತು. ಆ, ಈಗ ಅವರು ಮೂವಿ ಮಾಡಬೇಕಾದ್ರೆ ನನ್ನನ್ನು ನೆನ್ಪಿಟ್ಕೊಂಡು ಕರೆದು ಒಂದು ನರೇಷನ್ ಕೊಟ್ಟದ್ದು ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ. Thank you so much sir. So ಒಪ್ಕೊಳ್ಳೋಕೆ ಕಾರಣ ಒಂದು, ಅವರು ನರೇಷನಲ್ಲಿ ಇದ್ದಿದ್ದ ಕನ್ವಿಕ್ಷನ್, ಅಂದರೆ ಸ್ಟೋರಿ ಹೇಳಬೇಕಿದ್ರೆ ಅವರಿಗಿದ್ದ ಕನ್ವಿಕ್ಷನ್ ನನ್ನ ತನಕ ಮುಟ್ಟಿದ ಕಾರಣ ನಾನು ಈ ಮೂವಿ ಮಾಡಲಿಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಮತ್ತೊಂದು ನನಗೆ ಇಷ್ಟವಾಗಿದ್ದು ಅಂತ ಅಂದರೆ ಈ ಮೂವಿನಲ್ಲಿ ಅವರು ಪ್ರೆಸೆಂಟ್ ಮಾಡ್ತಿರೋ ಪರ್ಸ್ಪೆಕ್ಟಿವ್ಸ್ ತುಂಬ ಇಷ್ಟ ಆಗಿರೋದ್ರಿಂದ ಮೂವಿಗೆ ಹ್ಞೂ ಅಂತ ಒಪ್ಕೊಂಡೆ. ತುಂಬ ಖುಷಿ ಇದೆ. ಆ್ಯಂಡ್ ನಾನು I would also like to thank Lakshmi ma'am ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
ಧನ್ಯವಾದಗಳು. ಇನ್ನು ಪ್ರಿಯ ಹೆಗ್ಡೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಇದು ನನ್ನ ಈ ವರ್ಷದ first project. I am so excited and first of all thank you so much ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ, ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನ ಸ್ವಲ್ಪ ಟೈಮ್ನ ನಮಗೋಸ್ಕರ ತೆಗೆದಿಟ್ಟು ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಯಾವಾಗಲೂ ಹೇಳ್ತೀನಿ, ನೀವೊಂಥರ ಬ್ರಿಡ್ಜ್ ಇದ್ದಂಗೆ, ನಮ್ಮನ್ನು ಮತ್ತು ಆಡಿಯನ್ಸ್ನ ಯಾವಾಗಲೂ ನೀವೇ ಕನೆಕ್ಟ್ ಮಾಡೋದು ಅಂತ. ಸೊ ನೀವಿಲ್ಲ ಅಂದರೆ ನಾವು ಏನು ಟ್ರೈ ಮಾಡಿದ್ರು ಅದು ಜನಗಳವರೆಗೆ ರೀಚ್ ಆಗೋದು ತುಂಬ ಕಷ್ಟ. ಸೊ ಆ್ಯಸ್ ಆಲ್ವೇಸ್ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ ನಮ್ಮನ್ನು ಜನರಿಗೆ ಬೇಗ ತಲುಪಿಸಿ ಅಂತ ಕೇಳ್ಕೊತೀನಿ. ಇನ್ನು ಈ ಮೂವಿ ಉಸಿರು ಬಗ್ಗೆ ಹೇಳಬೇಕಂದ್ರೆ ಟೈಟಲ್ ತುಂಬ ಕ್ಯಾಚಿ ಆಗಿದೆ. ನಾನು ಒಪ್ಕೊಳ್ಳೋದಕ್ಕೆ ಫಸ್ಟ್ ರೀಸನ್ನೇ ಟೈಟಲ್ ಉಸಿರು. ಒಂಥರ ಏನೋ ಒಂಥರ ಎಮೋಷನ್ಸ್. ಸೊ ಒಂದು ಸ್ಟ್ರಾಂಗ್ ಕಮರ್ಷಿಯಲ್ ಎಲಿಮೆಂಟ್ ಹಿಟ್ಕೊಂಡು ಮಾಡ್ತಾ ಇದ್ದಾರೆ. Though it is a commercial commercially commercial movie, ಎಮೋಷನ್ಸ್ಗೆ ತುಂಬ ಸ್ಪೇಸ್ ಇದೆ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ನನಗೆ ತುಂಬ ಖುಷಿ ಇದೆ. Thank you so much Prabhakar sir. ನಾವು ಒಂದೇ ಮೀಟಲ್ಲಿ ಫೈನಲೈಸ್ ಆಯಿತು. ತುಂಬ ಸ್ಪೀಡ್ ಇದೆ ಟೀಮ್, ಎಲ್ಲೂ ಟೈಮ್ ವೇಸ್ಟ್ ಮಾಡಲ್ಲ. ಪದೇ ಪದೇ ಮೀಟ್ ಮಾಡಿ ಒಂದ್ಸತಿ ನರೇಶನ್ ಅದು ಇದು ಅಂತ ಫಸ್ಟ್ ಮೀಟಲ್ಲೇ ನರೇಶನ್ ಹಿಡಿದು ಎಲ್ಲಾನು ಫೈನಲ್ ಆಗಿ. And I'm I'm so happy that first time lady producer ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. I am so excited towards that. ಅದೇ ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ ತುಂಬ ಚಾಲೆಂಜಿಂಗ್ ಆಗಿದೆ. ನಾನು ಫಸ್ಟ್ ಟೈಮ್ ನನ್ನ ಕರಿಯರಲ್ಲಿ ಡ್ಯೂಯಲ್ ಶೇಡ್ನ ಪ್ಲೇ ಮಾಡ್ತಾ ಇದ್ದೀನಿ. ಎರಡು ಶೇಡ್ ತುಂಬ ಡಿಫ್ರೆಂಟ್ ಆಗಿದೆ, ಅಪೋಸಿಟ್ ಟು ಈಚ್ ಅದರ್. ಅದಕ್ಕೋಸ್ಕರ I'm I'm so excited. And ಇದೇ ಥರ ಯಾ ನಾನು ನಾನು ಮೋಸ್ಟ್ಲಿ ಟೀಮ್ನ ಮೀಟ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆಯ್ತು ಅನ್ಸುತ್ತೆ. ಇವರೆಲ್ಲರೂ already thirteen years twelve years ಅಂತ ಹೇಳ್ತಿದ್ದಾರೆ, ಬಟ್ ನಾನು ಮೀಟ್ ಮಾಡಿ ಓನ್ಲಿ ಫಿಫ್ಟೀನ್ ಡೇಸ್ ಆಯಿತು. But still we have got such a good bonding. So ಈ ಬಾಂಡಿಂಗ್ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇಷ್ಟುವರೆಗೆ ಯಾವ ಸ್ಪೀಡಲ್ಲಿ ಕೆಲಸ ನಡೆದಿದೆ ಅದೇ ಸ್ಪೀಡಲ್ಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿ ಮತ್ತೆ ನಿಮ್ಮ ಮುಂದೆ ಬಂದು ರಿಲೀಸ್ ರಿಲೀಸ್ ಕೂಡ ಬೇಗ ಆಗಲಿ ಅಂತ ಕೇಳ್ಕೊತೀನಿ. I am wishing everyone all the very best and yeah, looking forward. Thank you so much.